ಸಂಸದರಾದ ಪ್ರಥಮ ಆಗಮನದಲ್ಲಿಯೇ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ.
ಇಷ್ಟ್ರಿ ಅವ್ರಿಗೆ ಗೊತ್ತಿರ್ಬೇಕಲ್ಲ, ಅವರಿಗೆ ಗೊತ್ತಿಲ್ಲದ ಹೋದ್ರೆ ಈ ಲಿಸ್ಟ್ ತಗೊಂಡ್ ನಾ ಏನ್ ಮಾಡ್ಲಿ? ಅವ್ರಿಗೆ ಇದ್ದವ್ರು ಅವ್ರಿಗೆ ನಿಲ್ಸಿ ಅವರಿಗೆ ಗೊತ್ತಿಲ್ಲ. ನಾನು ಇವ್ರಿಗೆ ಕೇಳಿದ್ರೆ ನಾ ಕೇಳಿದ್ರು ಅದು ಹಳೇದು ಅಂತ ಹೇಳಿದ್ರು. ಹೊಸದ್ ಮಾಡಿದ ಹೊಸದ್ ಮಾಡಿದ್ಮೇಲೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಇವತ್ತು ನಾಳೆ ಮೀಟಿಂಗ್ ಮಾಡಿ.
ಹೌದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಕಿತ್ತೂರು ಖಾನಾಪುರ ಕ್ಷೇತ್ರಗಳು ಬರುತ್ತಿದ್ದು, ನಿನ್ನೆ ಮತ್ತು ಮೊನ್ನೆ ಸಂಸದರಾಗಿ ಆಯ್ಕೆಯಾಗಿ ಮೊದಲ ಬಾರಿಗೆ ಆಗಮಿಸಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕಿತ್ತೂರು ಹಾಗೂ ಖಾನಾಪುರ ಕ್ಷೇತ್ರಗಳ ಅಭಿವೃದ್ಧಿಗಳ ಬಗ್ಗೆ ಅಧಿಕಾರಿಗಳ ಸಭೆ ನಡೆಸಿ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿ ಹಾಗೂ ಜನತೆಯ ಸರ್ವ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ಎಲ್ಲಾ ಕಮಿಟಿಗಳಿಗೆಲ್ಲ ಅವರೇ ಇರ್ತಾರೆ, ಆದ್ರೆ ಮಾಡ್ಬೇಕಾದವರೆಲ್ಲದು ನೀವೇ ಅಲ್ಲ. ಹಾಗಾಗಿ ಆ, ನೀವು ನೋಡಲ್ ಆಫೀಸರ್ಗಳನ್ನ ಅವ್ರದ್ದು ಮೀಟಿಂಗ್ ಮಾಡ್ರಿ ತಕ್ಷಣ ಅಂದ ತಕ್ಷಣ. ಅವ್ರಿಗೆ ಒಂದು ಟೈಮ್ ಕೊಡ್ರಿ, ಅವ್ರು ಯಾವಾಗ ಹೋಗಿ ಅವರ ಪಂಚಾಯತ್ಗಳಲ್ಲಿ ಮೀಟಿಂಗ್ ಮಾಡ್ಬೇಕು ಅಂತ. ಅಲ್ಲಿ ವಿಶೇಷವಾಗಿ ಫ್ಲಡ್ ಬರೋ ಪಂಚಾಯತ್ ಯಾವ್ದಿದೆ ಅದಕ್ಕೆ ಒಳ್ಳೆ ಆಫೀಸರ್ಗಳನ್ನು ಕೊಡ್ರಿ, ಆಕ್ಟಿವ್ ಆಗಿರುವಂತದ್ದು.
ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಪ್ರಶ್ನೆಗಳನ್ನ ಪ್ರಗತಿ ಕೆಲಸಗಳ ಬಗ್ಗೆ ಮಾಹಿತಿ ಕೇಳಿ ಚಾಟಿ ಬೀಸಿದರು.
ಸರ್ಕಾರ ಅಂದ್ರೆ ಎಲ್ಲ ಸರ್ಕಾರ ಒಂದೇ. ಅದೇ ನಾನು ಒಬ್ಬ ಸಂಸದನಾಗಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತಂತೆ ಇನ್ನಷ್ಟು ಹೆಚ್ಚು ವಿವರವಾಗಿ ಮುಂದಿನ ದಿನಗಳಲ್ಲಿ ನಾನು.
ಇದೇ ಸಂದರ್ಭದಲ್ಲಿ ಎರಡು ತಾಲೂಕು BJP ಕಾರ್ಯಕರ್ತರಿಂದ ಸನ್ಮಾನವನ್ನ ಸ್ವೀಕಾರ ದೊಡ್ಡಗೌಡರು ಖಾನಾಪುರ ಶಾಸಕ ವಿಠಲ್ ಹಲ್ಗೇಕರ್ ಸಾಥ್ ಕೊಟ್ಟು ವೇದಿಕೆಯಲ್ಲಿ ಇವರ ಪರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸುರೇಶ್ ಮಾರಿಹಾಳ್, ಬ್ಲಾಕ್ ಅಧ್ಯಕ್ಷರಾದ ಬಸವರಾಜು ಪರವಣ್ಣವರ್, ಸಂಜಯ್ ಕುಬುಲ್, ಉಳ್ವಪ್ಪ ಉಳ್ಳೆಗಡ್ಡಿ, ಪ್ರಮೋದ್ ಕೋಚೇರಿ, ನಾಸೀರ್ ಭಗವಾನ್ ಸೇರಿದಂತೆ ಇನ್ನು ಅನೇಕ ಕಾರ್ಯಕರ್ತರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
आपणाला माहित आहे की मळ्यामध्ये कुस्ती लावल्यानंतर पहिला पैलवान काय होतो सांगा? कुस्ती झाल्यानंतर एक हारतोय, नाही हारतोय पहिल्यांदा. त्या हरलेल्याला शांत बसावं लागत नाही, तो आणि काय करतो, जेव्हा मोठा झाला तरी धरतोच म्हणतो. तसं आमच्या
ಕೊಟ್ಟು ಹಲವಾರು ನನಗ ಆ ವಿಧಾನಸಭೆಯಲ್ಲಿ ಮಾತನಾಡೋ ಅವಕಾಶ ಕೊಟ್ಟು ಬಂದ ಮಾಡಿದಂತ ಮಾನ್ಯ ಸಂಸದರನ್ನ ಈ ಸಲ ನಮ್ಮ ಭಾಗಕ್ಕೆ ಒಂದು ಟಿಕೆಟ್ ಅನ್ನು ಪಡೆದಂತಾಗ ಆ ಒಂದು ಮಾತನ್ನು ಹೇಳ್ತಾ ಇದ್ರು. ಏನ್ ಮಾತನ್ನು ಹೇಳಿದ್ರು, ಇಡೀ ಎಂಟು ಕ್ಷೇತ್ರದಲ್ಲಿ ನನಗೆ ಹೆಚ್ಚಿನ ಮತಗಳು ಬರ್ತಕ್ಕಂಥ ಕ್ಷೇತ್ರ ಒಂದು ಖಾನಾಪುರ ಮತ್ತು ಕಿತ್ತೂರು ಅಂತಕ್ಕಂಥ ಬಹಳ ವಿಶ್ವಾಸದಿಂದ ಹೇಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದೇ ವಿಶ್ವಾಸಕ್ಕೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿನ ಮೂರು ಲಕ್ಷ ಮೂವತ್ತೇಳು ಸಾವಿರಕ್ಕಿಂತ ಅತಿ ಹೆಚ್ಚಿನ ಪಡೆದಂತ ಏಕೈಕ ಪ್ರಥಮ ಸಂಸದ ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತದೆ. ಇದಕ್ಕೆ ತಮ್ಮ ಕೊಡುಗೆ ಬಹಳ ದೊಡ್ಡದು. ಇವತ್ತ ಮೂವತ್ತಾರು ಸಾವಿರ ಹೆಚ್ಚಿನ ಲೀಡರ್ ಕೊಡ್ಬೇಕಾದ್ರೆ ತಮ್ಮ ಪ್ರತಿಯೊಂದು ಬೂತದಲ್ಲಿ, ಪ್ರತಿಯೊಂದು ಓಣಿಯಲ್ಲಿ ನಿಮ್ಗೆ ಗೊತ್ತಿಲ್ಲ, ನಾವು ಯಾವುದೇ ಚುನಾವಣೆ ಇವತ್ತು MLA ಚುನಾವಣೆಯಲ್ಲಿ, ಜೆಡ್ ಪಿ ಚುನಾವಣೆ, ಪಂಚಾಯತ್ ಚುನಾವಣೆ ಬಂದಾಗ ಹತ್ತು ಸಲ ವಿನಂತಿ ಮಾಡ್ತೀವಿ. ಏನಂತ ವಿನಂತಿ ಮಾಡ್ತಂದ್ರೆ ನಾವು ನನಗೆ ಓಟ್ ಹಾಕ್ಬೇಕು, ಪಕ್ಷಕ್ಕೆ ಓಟ್ ಹಾಕ್ಬೇಕು, ಆಶೀರ್ವಾದ ಮಾಡ್ತೀವಿ. ಈ ಸಲ ನಾವೆಲ್ಲ ಕುಂತಂತ ಎಲ್ಲ ಈಗ ಜೊತೆಗೆ.
ಇದೇ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಮುಕ್ತವಾಗಿ ಸಂವಾದ ಮಾಡಿ ನಂತರ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಸಮಗ್ರ ಹೋರಾಟ ಸಮಿತಿಯಿಂದ ಕ್ಷೇತ್ರಗಳ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಮನವಿ ಸಲ್ಲಿಸಿದರು.
ಹೇಳಿ ಸರ್. ಸರ್, ಕಿತ್ತೂರಿಗೆ ಲೋಕಸಭಾದಲ್ಲಿ ಅತಿ ಹೆಚ್ಚು ಸ- ಗೆದ್ದಿದ್ದೀರಾ.
ಈಗ ಕಿತ್ತೂರಿನ ಐತಿಹಾಸಿಕ ಮಹತ್ವದ ಹಿನ್ನೆಲೆಯಲ್ಲಿ ಕಿತ್ತೂರಿನ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಬರುವಂತ ದಿನದಲ್ಲಿ ಎಲ್ಲರ ಜೊತೆಗೆ ಸಮಾಲೋಚನೆ ಮಾಡಿ ಒಂದು ನೀಲಿ ನಕ್ಷೆಯನ್ನ ಸಿದ್ಧಪಡಿಸಿ ಅದು ರಾಜ್ಯ ಕೇಂದ್ರದಿಂದ ಅನುಷ್ಠಾನಗೊಳ್ಳೋದಕ್ಕೆ ಒಬ್ಬ ಸಂಸತ್ನಾಗಿ ನನ್ನೆಲ್ಲ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಸರ್, ಇನ್ನೂರನೇ ವರ್ಷ ಸರ್ ಕಿತ್ತೂರು ಉತ್ಸವ, ರಾಷ್ಟ್ರೀಯ ಸರ್, ರಾಷ್ಟ್ರೀಯ ಉತ್ಸವ ಆಗಬೇಕು ಅಂತ ಇದೆ ಸರ್.
ಚೆನ್ನಾಗಿ ಆಗ್ಬೇಕು, ವಿಜೃಂಭಣೆಯಿಂದ ಆಗ್ಬೇಕು ಅಂತ ನಾವು ಮಾಡ್ತೇವೆ, ಒಳ್ಳೇದನ್ನ ಮಾಡ್ತೇವೆ.
ನಿಮ್ಮ ಪಾತ್ರ ತುಂಬಾ ಇದೆ ಸರ್.
ಕಿತ್ತೂರು ಖಾನಾಪುರ ಒಳಗೊಂಡಂತಹ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷ ಮೂವತ್ತೇಳು ಸಾವಿರ ಮತಕ್ಕಿಂತ ಹೆಚ್ಚು ಅಂತರದಿಂದ BJP ಅಭ್ಯರ್ಥಿಯನ್ನಾಗಿ ನನ್ನನ್ನ ಗೆಲ್ಲಿಸಿರೋದಕ್ಕೆ ನಾನು ಕ್ಷೇತ್ರದ ಜನತೆಗೆ ಹೃದಯಪೂರ್ವಕವಾದ ಧನ್ಯವಾದವನ್ನ ಸಲ್ಲಿಸ್ತೇನೆ. ವಿಶೇಷವಾಗಿ ಖಾನಾಪುರದಲ್ಲಿ ಸುಮಾರು ಅರವತ್ತು ಸಾವಿರ ಮತದ ಲೀಡನ್ನು ಕೊಡೋದ್ರ ಮೂಲಕ ದಾಖಲೆಯ ಮತವನ್ನ BJP ಗೆ ನೀಡಿದ್ದಾರೆ. ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅನ್ನುವಂತ ಇಚ್ಛೆ ನಮ್ಮ ಕ್ಷೇತ್ರದ ಜನತೆಯಿಂದ ಬಲವಾಗಿ ವ್ಯಕ್ತ ಆಗಿರೋದನ್ನ ನಾವು ನೋಡ್ತಾ ಇದ್ದೇವೆ. ನಾನು ಈ ಸಂದರ್ಭದಲ್ಲಿ ಮತದಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. BJP ಯ ಎಲ್ಲ ಹಂತದ ನಮ್ಮ ನಾಯಕರು ಸಹ ಅವಿರತವಾಗಿ ಶ್ರಮಿಸಿದ್ದಾರೆ, ನಮ್ಮ ಶಾಸಕರು ಮತ್ತು ನಮ್ಮ ಪದಾಧಿಕಾರಿಗಳು, ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ BJP ಮತ್ತು jds ಮೈತ್ರಿಯೂ ಸಹ ನಮ್ಮ ಈ ದಾಖಲೆಯ ಮತವನ್ನ ಗಳಿಸ್ಕೊಳ್ಳೋದಕ್ಕೆ ಕಾರಣ ಆಗಿದೆ. ನಾನು ಅವರಿಗೂ ಸಹ ಅಭಿನಂದಿಸ್ತಾ ನೇರವಾಗಿ ಪರೋಕ್ಷವಾಗಿ ಸಹಕರಿಸಿರುವಂತವ್ರು ಎಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸ್ತೇನೆ. ಈ ಮತ ನಮ್ಮ ಜವಾಬ್ದಾರಿಯನ್ನ ಹೆಚ್ಚಿದೆ. ಕ್ಷೇತ್ರದ ಅಭಿವೃದ್ಧಿಗೆ, ಖಾನಾಪುರದ ಅಭಿವೃದ್ಧಿಗೆ ನಾನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ವೇಗದ ಚಾಲನೆಯನ್ನ ನಾನು ನೀಡ್ತೀನಿ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ, ಪ್ರಧಾನಿ ನರೇಂದ್ರ ಮೋದಿಜಿಯವರು ಯಾವೆಲ್ಲ ಅಭಿವೃದ್ಧಿ ಕೆಲಸವನ್ನ, ಜನಪರವಾದ ಕೆಲಸವನ್ನ ಮಾಡ್ತಾರೋ, ನಾವು ಖಾನಾಪುರದ ಜನತೆ, ನೀವು ಎಲ್ಲ ಒಟ್ಟಾಗಿ ಒಂದಾಗಿ ಅವರ ನಿಲುವುಗಳನ್ನ, ನಿರ್ಧಾರಗಳನ್ನ ನಾವು ಬೆಂಬಲಿಸೋಣ, ಪ್ರೋತ್ಸಾಹಿಸೋಣ ಮತ್ತು ಕೇಂದ್ರ ಸರ್ಕಾರದ ಯೋಜನೆ ಫಲ ನಮ್ಮ ಕ್ಷೇತ್ರಕ್ಕೆ ಬರುವಂತೆ ನಾನು ನಿಮ್ಮ ಸಂಸತ್ನಾಗಿ ನಾನು ಜವಾಬ್ದಾರಿಯನ್ನ ನಿರ್ವಹಿಸ್ತೀನಿ ಅನ್ನೋ ಮಾತನ್ನ ಹೇಳ್ತಾ, ರಾಜ್ಯದ congress ಸರ್ಕಾರ ಭ್ರಮ ನಿರಸನದ ಆಡಳಿತವನ್ನ ಕಳೆದ ಒಂದು ವರ್ಷದಲ್ಲಿ ನೀಡಿದೆ. ಅವರ ಆಡಳಿತದ ವೈಫಲ್ಯತೆಯೂ ಸಹ ಜನಕ್ಕೆ ಒಂದು ಆಕ್ರೋಶದ ಭಾವ ನಿರ್ಮಾಣ ಆಗಿರೋದ್ರಿಂದ BJP ಗೆ ಜನ ಮತ ಹಾಕಿರೋದಕ್ಕೆ ಇದು ಸಾಕ್ಷಿಯಾಗಿದೆ. ರಾಜ್ಯ ಸರ್ಕಾರ ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ, ಕೇವಲ ಓಲೈಕೆ ರಾಜಕಾರಣವನ್ನ ಮಾಡ್ತಾ ಇದೆ. ಹಾಗಾಗಿ ರಾಜ್ಯದ congress ಸರ್ಕಾರ ಈಗಾಗಲೇ ಜನರಿಂದ ತಿರಸ್ಕರಿಸಲ್ಪಟ್ಟಿದೆ. congress ಸರ್ಕಾರ ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡು ಅಭಿವೃದ್ಧಿಗೆ ಹಣವನ್ನ ಕೊಡ್ಲಿ ಅಂತ ನಾನು ಆಗ್ರಹಿಸ್ತೇನೆ. ಖಾನಾಪುರಕ್ಕೆ ಇನ್ನಷ್ಟು ಹೆಚ್ಚು ಅಭಿವೃದ್ಧಿಗೆ ಹಣವನ್ನ ರಾಜ್ಯದ congress ಸರ್ಕಾರವು ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಧನ್ಯವಾದ.
ಸರ್, ನೀರಾವರಿಗೆ ಸಂಬಂಧಿಸಿದಂತೆ ಒಂದು ಸಮಸ್ಯೆ ಇದೆ ಸರ್.
ನಾನು ಸಮಗ್ರ ಕ್ಷೇತ್ರದ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಬೇಕಾದಂತಹ ಎಲ್ಲ ರೀತಿಯ ಯೋಜನೆಗಳನ್ನು ಅನುಷ್ಠಾನಗೊಳಿಸೋ.
ಸರ್, ಸರ್, ಒಂದ್ ನಿಮಿಷ.
Bureau report Basavaraju, Bharata Vaibhava news, Khanapur.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka.